ಇದು ಏನೋ ಅಂತಾರಲ್ಲ ಹಂಗಾಯ್ತಪ್ಪ. ಆಯ್ತ್ ಸರಿ, ಎರಡ್ ದಿನ ಟೈಮ್ ಕೊಡು, ಎರಡ್ ದಿನ ಬಿಟ್ಟು ನಾ ಹೇಳ್ತೀನಿ ಏನ್ ಅನ್ನೋದ.
ನೀ ಎಷ್ಟಾರ ಟೈಮ್ ತಗೋ, ಒಟ್ ಆನ್ಸರ್ ಮಾತ್ರ ಹ್ಞೂ ಅಂತ ಬರ್ಬೇಕ.
ಆಯ್ತಾ, ನೋಡ್ತೇನೆ ತೋ. ಎರಡ್
ನೋಡ್ದೇನಲ್ಲ, ಹ್ಞೂ ಅನ್ನಬೇಕ. ನಾ ಕಾಯ್.
ಸರಿ, ಎರಡ್ ದಿನ ಬಿಟ್ಟು ಹೇಳ್ತೀನಿ ಆಯ್ತಾ?
ಹ್ಮ್ ಸರಿ, ಬರ್ಲಿ.
ಏ ನೀನೇನ್ ಇಲ್ಲಿ?
ಯಾಕ ಬರ್ಬಾರ್ದಿತ್ನ?
ಅಲ್ಲ, ಇಲ್ಲಿಗೆ ಯಾಕೆ ಬಂದಿ ನಮ್ಮ ಹೊಲ್ ಮಠ?
ನೀನ್ ನೋಡಿದ್ನ್ಯಾ ಅಲ್ಲಿ ನಿಂತ, ನೀ ಇಲ್ಲಿ ಬರೋದ್ ನೋಡಿದ್ನಿ, ಅದಕ್ಕ ಅಲ್ಲಿಂದ ಇಲ್ಲಿ ಮಟ ಫಾಲೋ ಮಾಡ್ಕೊಂತ ಬಂದೆ.
ಹಲೋ ಮಾಡ್ಕೊಂತ?
ಹಾ,
ಯಪ್ಪ, ನೀನೇ ನಾನು ಬಿಡಂಗ್ ಕಾಣಲ್ಲ ಅನ್ಸುತ್ತ.
ಬಿಡಂಗ್ ಕಾಣಂಗಿಲ್ಲಲ್ಲ, ಬಿಡೋದೇ ಇಲ್ಲ ನಾನ್ ನಿನ್ನ.
ಈಗ ಏನ್ ಮಾಡ್ಬೇಕಂದಿ?
ಮತ್ ಎರಡ್ ದಿನ ಟೈಮ್ ಕೇಳಿದಿಲ್ಲ, ಎರಡ್ ದಿನ ಟೈಮ್ ಕೊಟ್ಟೆ, ನೀನ ಹೇಳಾತಿಲ್ಲಲ್ಲ, ಮತ್ ಏನ್ ಅನ್ನೋದ?
ಅಡಿ, ಇನ್ನ ಸಂಜೆ ಆಗ್ಬೇಕ ಬೇಡ, ಈಗ ಹೇಳ್ಬೇಕನ?
ಏ ಸಂಜೆ ಮಟ ಕಾಯ್ಕೋತ ಕುಂದ್ರಬೇಕ್ ನಾ ನಿನ್ ಸಂಬಂಧ? ಹೇಳಿ ಈಗ ನನಗ.
ಏನ ಹೇಳ್ಬೇಕಾ? ಬಾ. ನಾನು ಕುಂತೆಲ್ಲ ಯೋಚನೆ ಮಾಡಿದೆ, ಎಷ್ಟೋ ಜನ ಈ ತರ ಹುಡುಗಿಯರ್ ನಂಬಿ ಹಾಳಾಗ್ಯಾರ.
ಹ್ಮ್
ನೀನ್ ಏನ್ರ ನಡಕ್ ನಂಬಿಸ್ ಕೈ ಬಿಟ್ರ ನಾ ಏನ್ ಮಾಡ್ಲಿ?
ಯಾರ್ ನಂಬಿಸ್ಕೈ ಬಿಡ್ತಾರ? ಹಂಗ ಅನ್ನೋದಿದ್ರ ನಾ ಮಾಡ್ತಾನೆ ಇದ್ದಿದ್ದಿಲ್ಲ ನಿನ್ನ.
ನೀನ್ ಗ್ಯಾರಂಟಿ ಏನೈತಿ?
ಎಲ್ಲಾರು ಹುಡ್ಗ್ಯಾರ್ ತರ ತಿಳ್ಕೊಳಕ್ ಹೋಗ್ಬೇಡ ನನ್ನ.
ಅಲ್ಲ, ನಮ್ ಜೀವನಕ್ಕ ಇಲ್ಲ ವ್ಯಾರಂಟಿ, ಇನ್ ಲವರ್ ಯಾವ ಗ್ಯಾರಂಟಿ?
ನೀ ಮೊದ್ಲ ನನಗ್ ಹ್ಞೂ ಆದ್ರ ನಾ ಆಮೇಲೆ ನಿನಗ್ ವ್ಯಾರಂಟಿ ಗ್ಯಾರಂಟಿ ಎಲ್ಲಾ ನಾ ತೋರಿಸ್ತಾನಂತ ಏನ್ ಅನ್ನೋದು.
ಮತ್ ನಂಬಿಸ್ ಮೋಸ ಮಾಡೋದಿಲ್ಲಲ್ಲ?
ಅಂತ ಹುಡ್ಗಿ ಅಲ್ಲ ನಾನು.
ಹಾಗಾದ್ರೆ ಓಕೆ.
Oh really?
S, ನಿಜವಾಗ್ಲು.
I love you.
Raja, ಏ ರಾಜ,
ಏ ಬಾಲೆ.
ಯಪ್ಪ ರಾಜ, ಏನ್ ಜನ್ಮ ಹೊಡೆದಿಲ್ಲ ನಂದ.
ಯಾಕ್ಲೇ ಹಾಗಾದ್ರೆ ಏನಾಗೈತಿ?
ಯಪ್ಪ ಎಲ್ಲ ಆಗುದು ಒಳಗ್ ನಾನ್ ನೋಡೇ ಬಂದಿಲ್ಲ ಯಪ್ಪ, ಮತ್ತೇನ್ ಆಗ್ಬೇಕಿಲ್ಲ ಇನ್ನ?
ಲೇ ನಿಂದ ಹೇಳಾಕತ್ತಿದ್ನ ಆಕಿಗೆ.
ನಂದೇನ್ ಹೇಳ್ತಿಲ್ಲ ಹುಡುಗ, ನಾ ಇನ್ ಜನ್ಮ ಇಡಬಾರ್ದು ಯಪ್ಪ. ನಾ ಇನ್ನ
ಏನ್ ಯಪ್ಪ, ಏನ್ ಹುಡ್ಕಾಡತ್ತಿ?
ಯವ್ವ ಜನ್ಮ ಅಯ್ಯೋ ಯಪ್ಪ ಯಪ್ಪ ಅಂದ್ರೆ ಮತ್ತೆ ಎಣ್ಣೆ ಕುಡಿಯಕತ್ತಳಪ್ಪ ಈಕೆ.
ಏ ಏ ಏ ಏ ಏ
ಯಪ್ಪ ಹುಡುಗ, ಇನ್ ಮ್ಯಾಗಿಂದ ಇಂಥ ದೋಸ್ತಿರ್ ಕೂಡ ಪ್ರೀತಿ ಮಾಡ್ಬಾರ್ಲೆ ಯಪ್ಪ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ. ಮೋಸ ಮಾಡ್ತಾರ, ಮೋಸ ಮಾಡಿ ನಿಮ್ಗ ಕೈ ಕೊಡ್ತಾರ ಯಪ್ಪ.
ಲೇ ಯಾರ್ ಮಾಡ್ರಿ ಲೇ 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 ಹೊಯ್ಕೊಳಕೇನ್ ಹೊಳಿವ್ ಐತಿ ಅಲ್ಲೇ ಈಗ.
ಎಲ್ಲ ನೆನ್ಪಾಗ್ತದೆ ಯಪ್ಪ. ಇನ್ನ ಬರ್ತಾ ಯಪ್ಪ ಯಪ್ಪ ಅಂತ ನೋಡ್ಲಿ ಯಪ್ಪ.
ಲೇ ಪುಲ್ಲಿಂಗ ಎದ್ದ ಯಪ್ಪ ಲೇ
ಯಪ್ಪ ನನಗ ಗಾಳಿ ಹಿಡುದಿಲ್ಲ, ನಾ ಜನ್ಮ ಹಿಡುದಿಲ್ಲ.
ಲೇ ಬಾ ಲೇ ಅಯ್ಯೋ ಇವನ ಅವನ ಲೇ ನೀನ್ರ ಎತ್ ಬಾರ.
ಏನ ಏನಿರ್ಲಿ, ಅಪ್ಪನ್ ಸಮಾನ ಇದ್ದಂಗ ಅದಾನ ಅಂತ ಹೇಳಿದ್ರ ಮತ್ತ ಅಂತ ಹೋಗೋಣ.
ನೋಡ್ಬತ್ತ ಯಪ್ಪ ಅಂದ್ರೆ ನಮ್ಮನ್ನ ಆಟ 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 ಆಗಿ ಹೋಗುತ್ತಿಲ್ಲ ಯಪ್ಪ.
ಲೇ ಯಪ್ಪ ಮಗಳ ಸಮಾನ ಅಂತ ಹೇಳ್ರಿ ತಿಳ್ಕೊಲೆ, ನಾ ಏನ್ ಸಮಾನ ಅದೀನಿ?
ಯಪ್ಪ ರಾಜ, ನೀ ಮುಂದ್ ಮಾತಾಡಬರ್ಲೆ ಯಪ್ಪ. ಯಪ್ಪ ನೀನ್ ಒಟ್ಟ ಮಾತಾಡಬರ್ಲೆ.
ಅಯ್ಯೋ,
ಸರ್ಲೆ ರಾಜ.
ಏ ಇವನ ಅವನು ಎಣ್ಣಿನ ಕುಡಿತಾನ ಬಿಡಪ್ಪ ಇವ್ ಬಿಟ್ರ.
ಅಲ್ಲೇ ನೀನು ಪ್ರೀತ ಮೋಸ ಮಾಡಿದಿ, ಈಕಿ ಅಪ್ಪ ಅಂದ ಹಾರ್ಟಿಗೆ ಹೊಡೆದಲ್ಲಿ ಮತ್ತಿನ್ನೇನಾಯ್ತಲೆ ಉಳ್ದ?
ಲೇ ಆಕೆ ವಲ್ಲೆ ನಿನ್ ನಾ ಏನ್ ಮಾಡ್ಲಿ?
ನನಗೆ ಹೇಳ್ದೇನಪ್ಪ ಇದನ್ನ ಅಲ್ಲಿ ಅಂದಳ ಅಂತ ಒಂದು ಮಾತಾರ ಹೇಳ್ದೆ ನೀನು.
ಲೇ ಫೋನ್ಯಾಗರ ಕೇಳಿಸ್ಕೊಂಡಿಲ್ಲ ಮೊನ್ನೆ
ನಿನಗ ಮಾಡಿಸಿ ಕೊಡ್ತೀನಿ ನಿನಗ ಮಾಡಿಸಿ ಕೊಡ್ತೀನಿ ಅಂತ ಡೈರೆಕ್ಟ್ ಆಗ ಜನ್ಮ ಮಾಡಿದೆ ಯಪ್ಪ. ನೀ ಮಾತಾಡಬರ್ಲೆ.
ನೀ ಅವನಿಗೆ ಅವತ್ತ ನೀ ಅದು ಮಾಡಿಸ್ಕೊಟ್ಟಾನಂತ ಅಂದಿ ಅವನಿಗೆ.
ಏನಂತ? ಏ ಅವತ್ ನೀನ್ ಬಂದ್ ಕೇಳಿದ್ ನೀ ವಲ್ಲೆಂದಿ ಅದನ್ನೆಲ್ಲ ಕೇಳ್ಸೊಂಡನ.
ಅದ ಮಾತ ಹೇಳೋಣ ಯವ್ವ. ಅಯ್ಯೋ ಅದ ಮಾತು ಹೇಳಿಲ್ಲ ನಾನು. ಈಗ ನಿನ್ನ ಬೆನ್ನ ಹತ್ತಿದ್ದೆ, ನಿನ್ನ ಬೆನ್ನ ಹತ್ತಿ ನಾನು ಹಿಂಗ ಹಾಳಾಗೀನಿ.
ಯವ್ವ, ನಾವೆಲ್ಲ ಹೇಳ. ಅಯ್ಯೋ
ನಾನು ಮನೆ ಮಠ ಬಿಟ್ಟು ತಿರುಗಿದ್ದೆ ಯವ್ವ, ನಾನು ಎಲ್ಲ ಬಿಟ್ಟು
ಏ
ಯಪ್ಪ, ಆಗೋದೆಲ್ಲ ಆಗಿ ಹೋಗ್ಬಿಟ್ಟೈತಿ.
ತಿರುಗಿನಿ. ಈಗ ಮತ್ತೇನ್ ಮಾಡ್ಬೇಕಂದೇವ?
ಆತನ್ ಜೊತೆ ಮದ್ವೆ ಮಾಡಿಸ್ಬಿಡತ್ತಾಗ.
ಇಲ್ಲವ ಯವ್ವ, ನಾನು ನಿನ್ನ ನೀನ್ ಪ್ರೀತಿ ಮಾಡಿದ್ದಕ್ಕೆ ನನ್ನ ನಾ ತಗೊಂಡ್ ನಡ್ಕೊಂಡಾಗ
ಏ ಏ
ಬೇಡವ. ಇನ್ನು ಯಪ್ಪ ಅಂದೆಲ್ಲ ಸಾಕು, ಸುಖದಿಂದ ಮಾಡ್ರಿ ಇಬ್ರು.
ಲೇ ಯಪ್ಪ ಸಮಾಧಾನ ಅರ್ಥವ ಲೇ ಲೇ
ಇಲ್ಲ ನಾನು ಈಗ ಸಮಾಧಾನ ತಗೊಂಡು ಪೊಸಿಷನ್ ಇಲ್ಲ, ಬೇಡ.
ಲೇ ಯಪ್ಪ ನಿಂಗೂ ಹೆಂಗು ಲಗ್ನ ಆಗಿಲ್ಲ, ಮಕ್ಕಳಿಲ್ಲ, ಅಕ್ಕಿನ ಮಗಳಂತ ತಿಳ್ಕೊಲೆ ಯಪ್ಪ.
ಮತ್ ನಾ ಯಾವ ಮಠಕ್ಕೆ ಹೋಗ್ಲಿಲ್ಲ ಅಪ್ಪ.
ಮಠ ಯಾಕೆ ಸೇರಿಸ್ತೆ ಆಕೆ ಅಪ್ಪ ಅಂತಾರಲ್ಲ, ಊರ್ ಮಂದಿ ನಂಬ್ತಾರಲ್ಲ.
ಯಾವ್ರ ಆಗಾರ ಅಂಟೇರ್ ಇದ್ರ ಹೇಳವ, ನೀನ್ ಹೋದ್ರವಲ್ಲ ಯಾವ ನೀ
ಅಯ್ಯೋ,
ಏ
ಮಗಳ
ಏನ್ ನೀನಾದ್ರು?
ಏ
ಮಗಳ ಯಾವ ಅಂಟೇರ್ ಇದ್ರ ಯಾವ
ಯಾಕ? ಏ ಬಾ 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 ಕುಂದ್ರಲಿ ಕುಂದ್ರ, ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ, ಏನಂತೇಳಿ ತಿಳಿಸಿ ಹೇಳ.
ಸಮಾಧಾನ ಏನ್ ಮಾಡ್ತಿಲ್ಲ ಹುಡುಗ, ಎಲ್ಲದು ತಗೊಂಡಿಂದ ಏನ್ ಸಮಾಧಾನ ಮಾಡ್ತಿಲ್ಲ?
ಯಪ್ಪ ಯಪ್ಪ, ಎಲ್ಲಾ ಆಗೋದ್ ಆಗ ಹೋಗ್ಬಿಟ್ಟೈತಿ.
ಹಾಗಾರ ಅಂಕಲ್ ಅಂತ ಅಂಟಿ ನೋಡ್ದೆ
ಮಗಳಂತ
ಏಯ್
ಯಾವ ಯಾವ
ಏ ಹೇಳ ನೀನಾದ್ರು ಹಂಗ ಕುಂದಿರ್ತೀರಿ ನೀನ.
ನಾ ಏನ್ ಮಾಡ್ಲಿ, ಅವ್ನ ಸಂಬಂಧ ಹೇಳ್ತಾನ ಕೇಳಂಗಿಲ್ಲ ಅಂದ್ರ.
ಅವ್ವ ನಂಗೂ ಸಾಕಾತ್ವ ಯವ್ವ.
ಎಲ್ಲರಿಗೂ ಸಾಕಾಗೈತಪ್ಪ. ನನ್ ಕೈ ಬಿಟ್ರಿ ದಯವಿಟ್ಟು ಹೋಗ್ಬಿಡ್ರಿ. ಯಾವ್ದಾರ ಒಂದ್ ಗುಡ್ದಾಗ ಮಾಲಿ ಹಾಕೊಂಡು ಸೀದಾ ಬಂದ್ಬಿಡ್ರಿ, ಯಾವಾಗಾರ ಸಮಾಧಾನ ಆಗತ್ತಲ್ಲ ನಿಮ್ಗ.
ಲೇ ಯಪ್ಪ, ಮತ್ತಿಟ್ ಬೆಂಕಿ ಹಚ್ಚಬೇಡ. ಇಷ್ಟ ಎಲ್ಲಾ ರಾಧಾಂತ ಮಾಡಿ ಈಗಾರ ಚಲೋ ಆಗಲ್ಲ ಕೋಲ್ ನೀನು ಸಿಗ್ಲಿಕ್ರಿ ಏನಾತ್, ನಂಗಾರ ಸಿಕ್ಕಳಿಲ್ಲ.
ನನಗ್ ಬೆಂಕಿ ಹಚ್ಚಿ ಅಂತೇಳಿ ನಿನಗ್ ಹಚ್ಚುದ ಬೇಡ, ನಿನಗಾರ
ಹಚ್ಚಿ ಬಿಡ್ತೀಯ ಹಂಗಾರ?
ಹಚ್ಬಾರ್ದಂತನ ಓರಿ ಅನ್ನಕತ್ತೀನಿ ದೇವ್ರಗ. ನನ್ ಕಣ್ ಮುಂದೆ ನಿಂದಿರ್ಬ್ಯಾಡ್ರಿ, ಓರಿ ಈಗ ನೀವು.
ಲೇ ಆಕಿಗೆ ನಾನ್ ದೋಸ್ತ ಅದಾನ ಬಾ, ನೀ ಏನ್ ಕೇಳ್ತಿ ಕೇಳ, ನಮ್ಮನಿ ಜೀವಕ್ ಜೀವ ಕೊಡ್ತಾನ ಅಂತ ಹೇಳಿ ಕರ್ಕೊಂಡ್ ಬಂದಿನಿ. ನೀನ್ ನೋಡ್ರಿ ನಡ್ಬರ್ಕ್ ಕೈ ಬಿಡ್ತೀನಿ ಅಂತ ಎಲ್ಲಿ.
ನಾನ್ ಆ ದಾರ್ಯಾಗ ಹೋಗ್ಲಿಕ್ ನೀ ಹೋಗಿದ್ರ ನಾ ಕೈ ಬಿಡ್ತಿದ್ದಿಲ್ಲ ಅಪ್ಪ. ನಾ ಫಸ್ಟ್ ಹೋಗಿ ತಪ್ಪು ಮಾಡಿದಿಲ್ಲ ಹುಡುಗ, ಈಕಿ ಮೋಸ ಮಾಡ್ತಾಳ ನಾ ತಿಳ್ಕೊಂಡಿರ್ಲಿ ನಾನು.
ಏ ನೀ ಬಾ ಹೋಗೋಣಂತ.
ಏ ತಡಿಯ, ಬಿಟ್ಟು ಹೆಂಗ್ ಬರ್ತಿ?
ಇರ್ಲಿ ತಗೋ ತಿಲಿ.
ಏ
ನಾನ್ ಬೇಡ ನೀ ದೋಸ್ತ ಅಲ್ಲ
ಲೇ ಎದ್ದಳ್ಳಿ, ಆಕಿ ಮಾತಿನ ಮೇಲೆ ಹೊಕ್ಕಿ ನನ್ನ.
ದೋಸ್ತ, ನೀನ ಬೇಕಾಗಲ್ಲ ಆಕೀಗ. ಹಾ,
ಲೇ ದೋಸ್ತ, ದೋಸ್ತಿ ನೋಡ್ತೀಯ ಪ್ರೀತಿ ನೋಡ್ತಿಲ್ಲಿ?
ನಾನು ಎಂದು ದೋಸ್ತಿನ ನೋಡವ್ಲಿ, ನಾ ಎಂದೂ ಮೋಸ ಮಾಡೋದಿಲ್ಲ. ನನಗ್ ಸಿಗ್ಲಿಕ್ಕೆ ಏನದ್ ನಿನಗಾರ ಸಿಕ್ತಲ್ಲ, ಆಕೆ ಅಂತ ನೀ ಬಿಟ್ಟು ಹೋಗ್ಲಿಲ್ಲಲ್ಲ, ಅಷ್ಟ ಸಾಕು. ನಡಿ, ಇಬ್ಬರಿಗೂ ನಿಮಗ್ ಮದ್ವಿ ಮಾಡ್ತೀನಿ ನಾನು.
ಬಾಲೆ ಅಪ್ಪ, ಹಿಂಗಿರ್ಬೇಕಪ್ಪ ದೋಸ್ತಿ ಅಂದ್ರ.
ಏನ್ ರಾಣಿ, ಈಗ ಆರಾಮ್ ಬಾಳ ಖುಷಿ ಅದಿದಿ?
ಯಾ ಖುಷಿನೂ ಇಲ್ಲ, ಏನೂ ಇಲ್ಲ.
ಇಲ್ಲ, ಯಾಕ ಮಕದಾಗ ಒಂದ್ ಸ್ವಲ್ಪ ಕಳೆ ಚೇಂಜ್ ಕಾಣಕತೈತಿ.
ಹಂಗೇನಿಲ್ಲ, ನೀ ಹಂಗ ಅನ್ಕೊಳತಿ.
ಇಲ್ಲ ಇಲ್ಲ, ನನಗೇನ ಒಂದ್ ಸ್ವಲ್ಪ ಡೌಟ್ ಹೊಡ್ಯಾಕತೈತಿ. ಏನ್ರ ಮನಸ್ಸಿನಾಗ ಚಮಕ್ ಚಮಕ್?
ಚಮಕ್ ಚಮಕ್ ಏನೂ ಇಲ್ಲ, ನೀ ತಿಳ್ಕೊತಿ ಹಂಗಷ್ಟ.
ಇಲ್ಲಗ ನೀನ್ ಕಳ್ಳ ಎದಿದಿ, ನನ್ನ ಮುಂದೆ ಹೇಳಾರ್ದಿರ್ತಿ ಏನ್ ನೀನ್ ನೋಡಾನ?
ಅವ್ವಾ ಊಟ ಮಾಡಿದಿಲ್ಲ?
ನಿನ್ ಬಿಟ್ಟು ಯಾವಾಗ ಊಟ ಮಾಡಿನ ನಾನು?
ಅದು ಕರೇನ ಬಿಡ, ನಂಗ ಹಶು ಆಗಿಲ್ಲ ಅಂತಂದ್ ಸುಮ್ ಬಂದಿದ್ನೆ ಈ ಕಡೆ.
ಹ್ಮ್, ಮತ್ತೆ ಎಲ್ಲ ಹಸುವಾಗಿರುತ್ತ, ಏನೋ ಒಂದ್ ಸ್ವಲ್ಪ ಮನಸ್ಸಿನ ಚಮಕ್ ಇಟ್ಕೊಂಡ ನಾಟಕ ಮಾಡಾಕತ್ತಿದ್ದಿ.
ಹ್ಮ್, ಹಂಗೇನಿಲ್ಲ. ಅದ್ಯಾರ ಹೊಲ ಅಲ್ಲಿ ಬಂದ್ ಯಾರು ಏನೇನ್ ಕಿತ್ಕೊಂಡ್ ಹೊಂಟ್ರ ನೋಡ ಹಂಗ.
ತಿನ್ಲಿ ಬಿಡು, ತಿನ್ನು ಬದುಕ್ ಹಾಕಿವಿ, ತಿಂತಾರ. ಸಿಂಗ ಅದ ನಮ್ದ, ತಿನ್ನಾಕತ್ತಾರ, ತಿನ್ಲಿ.
ಹ್ಮ್ ಹೋಗ್ಲಿ ಬಿಡ, ಅಲ್ಲಿ ಯಾರ ನೋಡಿದ್ನಲ್ಲ ಅದಕ್ಕಂದನ ಯಾರ ಬಂದಾರನ ಅಂತಂದ.
ನಾ ಏನ ನೀ ಬರ್ತಾಳ ಸಿಂಗ ತಿಂತಾಳ ಅನ್ಕೊಂಡಿದ್ದೆ, ನೀನೇನ್ ಆ ಕಡೆ ಬರ್ಲೇ ಇಲ್ಲ.
ಎಲ್ಲಿ ನಾ ಅಲ್ಲೆಲ್ಲಿ ಬರ್ಲಿ, ನಾನು ಸುಮ್ನ ಹಿಂಗ ಬಂದೆ ಬ್ಯಾಸ್ರ ಆಗಿತ್ತಂತಂದ್ ಹೇಳಿ ಅಲ್ಲೆಲ್ಲಿ ಬರಾಕ್ ಹೋಗ್ಲಿ ಮತ್ತ.
ಹ್ಮ್ ಮತ್ತೆ
ಹೇಳ್ಬೇಕಪ್ಪ ನೀನ.
ಏನ್ ಹೇಳೋದು, ನೀವೇ ಹೇಳೋದು ನೋಡಿ.
ಕೆಲಸ ಮುಂಜಾನೆಯಿಂದ ಕೆಲಸ ಮಾಡೋದ್ ಬಿಟ್ಟೇನ ಇಲ್ಲ?
ಯಾರು ಬಿಡಿಸ್ಬೇಕು ನನ್ನ ಕೆಲಸನ? ನೀನ ಬಂದ್ರ ಒಂದ್ ಸ್ವಲ್ಪ ಏನೋ ಮಾತಾಡ.
ನೀನ ಬಿಡ್ಬೇಕು, ಹೇಳ್ಬೇಕ್ ನಿನಗ ಬಿಡ ಅಂತಂದ.
ನೀ ಬಂದ್ರ ಬಂದಾಳ, ಕುಂದಿರ್ತಾಳ, ಮಾತಾಡ್ತಾಳ ಅನ್ನೋದೊಂದ್ ಇರುತ್ತ. ನೀನ್ ಇರ್ಲಿಲ್ಲ ಅಂದ್ರೆ ನನ್ ಕೆಲಸನ ನಾನೇನ, ನಾ ಏನ್ ಎಲ್ಲಿ ಹೋಗಲ್ಲ ಬರಲ್ಲ, ನನ್ ಕೆಲಸ ನಾನು.
ಹ್ಮ್ ಹ್ಮ್ ಚಲೋ ಆತು.
ಏ ನೋಡ್ಲೆ ರಾಜ, ನಿಮ್ ಹುಡುಗಿ ಪರಿಸ್ಥಿತಿ.
ಏನ ಬಲ್ಲಿ?
ನಾ ಹೇಳಿದ್ನಿಲ್ಲ ಹುಡುಗಿಯರ್ ನೇಮ್ ಮಾಡ್ಲಿ ಅಂತ. ಯಾವತ್ನ್ಯಾಗ ಹೋಗ್ಲಿಲ್ಲ ದೋಸ್ತ, ವಿಚಾರ ಮಾಡೋಣಂತ. ಯಾಕ ಅದನ್ನ ನೋಡಿ ಗಾಬ್ರಿಕಿ? ಆ ತರ ಆಗೈತೇ ಇಲ್ಲ ಯಾರಿಗ್ ಗೊತ್ತು? ವಿಚಾರ ಮಾಡೋಣಂತ ಬಿಡು, ಒಂದ್ ಬೆಟ್ಟ ಹಾಕಳಲ್ಲ ಅವಾಗ. ತಲೆ ಕೆಡ್ಸ್ಕೊಬೇಡ, ನನಗ ಆಗ್ತಿಲ್ಲ ನಿನಗ ಆಗೈತೆ ಅಂತ ನನಗ್ ಗೊತ್ತಾಗತ್ತ.
ಏ ನಂಬಾರ್ದಿ ಹುಡುಗ್ಯಾರನ್ನ.
ಇನ್ನೂ ನಾ ಸೋಸಿ ನೋಡನ್ಲೆ.
ಛೇ, ಇಷ್ಟ್ ಚೀಪ್ ಮೆಟ್ಟಿಗೆ ಇಳಿತಾಳ ಅಂತೇಳಿ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಹ
ಅಲ್ಲ, ಈ ತರ ಆಗೈತೆ ಅನ್ನೋದು ನಮಗ್ ಕನ್ಫರ್ಮ್ ಬೇಕಲ್ಲ.
ಏ
ನೋಡೋಣ, ಅವ್ರ ಅಣ್ಣಗಿನ್ ನಿಂತಿದ್ರೆ ಏನ್ ಮಾಡ್ತಿ?
ಏ ಅವ್ರ ಅಣ್ಣ ಅಂತೇಳಿ ಹೆಂಗ್ ಹೇಳ್ತಿ ನೋಡಲ್ಲ, ಅವ್ರು ಹಾಕಿರೋದ್ ನೋಡಲ್ಲ.
ಆ ಪೊಸಿಷನ್ ನಾನು ನೋಡಿದೆಲ್ಲ ನಿನಗೆ ಹೇಳಿದ್ದು.
ಏ ಇಲ್ಲ ದೋಸ್ತ, ಇಲ್ಲ ಇಲ್ಲ ಇಲ್ಲ.
ಕೇಳಂತ ಬಿಡಲ್ಲ, ಈಗ ಭೇಟಿ ಹಾಕಲ್ಲ, ಸಮಾಧಾನ ಮಾಡ್ಕೊಲೆ ಹೋಗ್ಲಿ.
ಹ್ಮ್
ಕೇಳಂತ ಹೇಳಕತ್ತೀನಿಲ್ಲ, ಯಾವತ್ತಿದ್ರು ನಿನಗ ಒಲಿಬೇಕು, ಯಾವನ್ಗಾರ ಹೊಲತ್ರ ಹಾಕಿ ಭೂಮಿ ಮೇಲೆ ಇರಾಗಿಲ್ಲ, ಆಯ್ತಾ? ತಲೆ ಕೆಡ್ಸ್ಕೊಬೇಡ.
ಬ್ಯಾಡ ದೋಸ್ತ, ಯಾವ ಹುಡುಗಿಯರ್ ಬೇಡ, ಆಕಿನ್ ಏನು ಕೇಳೋದು ಬೇಡ.
ಇಲ್ಲ ಬಿಡ್ಲೆ ದೋಸ್ತ.
ಬಾ ಬಾ ಹೋಮ್ ಬಾ.